ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು RCM business ಅಂದರೆ ಏನು, ಜೊತೆಗೆ ನಮ್ಮ ಶಾಪ್ ಕೂಡ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
RCM ಅಂತಂದರೆ ಸೋ ಸಿಂಪಲ್. ನಮ್ಮ ಮನೆಗೆ ಬಳಸುವಂತಹ ದಿನನಿತ್ಯ ಪದಾರ್ಥಗಳು. ಪ್ರತಿಯೊಬ್ಬರಿಗೂ ಈ ಪದಾರ್ಥಗಳದ್ದು ನೀಡಿದೆ. ಆ್ಯಂಡ್ ಇವತ್ತು ನನ್ನ ಶಾಪಿಂದು ಕೂಡ ವ್ಲಾಗ್ ನಾನು ನಿಮಗೆ ತೋರಿಸ್ತೀನಿ.
Welcome back to my YouTube channel. ನೀವೇನು ಇವಾಗ ನೋಡ್ತಾ ಇದ್ದೀರಾ, ಇದು RCM-ನ ನನ್ನ ಶಾಪ್, ದಾಸರಹಳ್ಳಿ ಬೆಂಗಳೂರಲ್ಲಿ ಇರುವಂಥದ್ದು. ಸೊ ಈ ಒಂದು ಶಾಪಲ್ಲಿ ನೀವು ನೋಡೋದಾದರೆ ಸಾಕಷ್ಟು ದಿನನಿತ್ಯ ಬಳಸುವಂತಹ ಪದಾರ್ಥಗಳಿದೆ. ಸೊ ಈ ಒಂದು ಪದಾರ್ಥಗಳನ್ನ ನೀವು ಬಳಸೋದ್ರಿಂದ ಆರೋಗ್ಯ ಸಿಗುತ್ತೆ. ಯಾವ್ಯಾವ ರೀತಿ ಅಂತ ನಾನು ಕೆಲವೊಂದು ಶಾರ್ಟ್ಸ್ ವೀಡಿಯೋಸ್ನು ಕೂಡ ಹಾಕ್ತೀನಿ. ಬಟ್ ಏನೇನು ಪದಾರ್ಥಗಳು ಸಿಗುತ್ತೆ ಅಂತ ನಾನು ಇವತ್ತು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ.
ದಿನನಿತ್ಯ ಬಳಸುವಂತಹ ಪದಾರ್ಥಗಳು ಅಂತ ನಾನು ಹೇಳಿದೆ. ಯಾವ್ಯಾವ ಥರದ ಪದಾರ್ಥಗಳಿದೆ ಅಂತ ನಾವು ನೋಡ್ಕೊಂಡು ಬರೋಣ.
ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ನಮಗೆಲ್ರಿಗೂ ಬೇಕಾಗಿರೋದು ಟೂತ್ಪೇಸ್ಟ್. ಕೆಲವೊಂದು ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ಯೂಸ್ ಮಾಡಿ ಈ ಒಂದು ಟೂತ್ಪೇಸ್ಟ್ನ ತಯಾರಿ ಮಾಡಿದ್ದಾರೆ. ಟೂತ್ ಬ್ರಷ್ ಕೂಡ ಸಿಗುತ್ತೆ. ದಿನನಿತ್ಯ ನಮಗೆ ಬೇಕಾಗಿರ್ತಕ್ಕಂತಹ ಹಲವಾರು ವೆರೈಟಿಯ ಸೋಪ್ಗಳು ಸಿಗುತ್ತೆ. ಈ ಬಾತ್ ಸೋಪ್ಗಳಿಗೆ ನಮಗೆ ಬೇವಿನ ಸೊಪ್ಪಿಂದ ತಯಾರಿ ಮಾಡಿರ್ತಕ್ಕಂಥದ್ದು, ಕಲ್ಲಂಗಡಿ ಹಣ್ಣಿಂದ ತಯಾರಿ ಮಾಡಿರ್ತಕ್ಕಂತಹ ಸೋಪ್ಗಳು ಸಿಗುತ್ತೆ. ಶಾಂಪುಗಳು, ಸಾಕಷ್ಟು ವೆರೈಟೀಸ್ ಶಾಂಪುಗಳು ಸಿಗುತ್ತೆ. ಕೂದಲು ಉದುರ್ತಾ ಇದ್ದರೆ, ಡ್ಯಾಂಡ್ರಫ್ ಆಗಿದ್ದರೆ ಅದನ್ನು ಕ್ಲಿಯರ್ ಮಾಡೋದಕ್ಕೆ. ಜೊತೆಗೆ ಅಡುಗೆಗೆ ಬಳಸುವಂತಹ ಸಾಕಷ್ಟು ಪದಾರ್ಥಗಳು, ಸ್ಪೆಷಲ್ಲಾಗಿ ನಂಬರ್ 1, ಇಡೀ ವಿಶ್ವದಲ್ಲೇ number 1 cooking oil rice bran oil ನಮ್ಮಲ್ಲಿ ಸಿಗುತ್ತೆ. ಸುಮಾರು 1400 mg oryzanol ಇರ್ತಕ್ಕಂಥದ್ದು. ಜೊತೆಗೆ ಕಲಬೆರಿಕೆ ಮುಕ್ತವಾಗಿರ್ತಕ್ಕಂತಹ HACCP international certified ಆಗಿರ್ತಕ್ಕಂತಹ ಅಡಿಗೆ ಎಣ್ಣೆ ನಮ್ಮಲ್ಲಿ ಸಿಗುತ್ತೆ. 100% ಚಿಕೋರಿ ಮುಕ್ತವಾಗಿರ್ತಕ್ಕಂತಹ ಕಾಫಿ, ಫಸ್ಟ್ ಗ್ರೇಡ್ನ ಟೀ ಪೌಡರ್, CTC tea, ಜೊತೆಗೆ ಸಾಕಷ್ಟು ವೆರೈಟಿ ಮಸಾಲಾಸ್, ಹಳದಿ ಪೌಡರ್, ಸಬ್ಜಿ ಮಸಾಲೆ, ಗರಂ ಮಸಾಲ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಸಾಕಷ್ಟು ವೆರೈಟಿ ಮಸಾಲಾಸ್, ಜೊತೆಗೆ ಕಾಳು ಬೇಳೆಗಳು, ಇದೆಲ್ಲ ಅನ್ಪಾಲಿಶ್ಡ್ ಆಗಿರ್ತಕ್ಕಂತಹ ಕಾಳು ಬೇಳೆಗಳು ಸಾಕಷ್ಟು ವೆರೈಟಿಯಲ್ಲಿ ನಮಗೆ ದೊರೆಯುತ್ತೆ. ಸಾಕಷ್ಟು ಬಗೆ ಬಗೆಯ ಮಿಕ್ಸ್ಚರ್ಗಳು ಕೂಡ ನಮಗೆ ಸ್ನ್ಯಾಕ್ಸ್ ರೀತಿಯಲ್ಲಿ ದೊರೆಯುತ್ತೆ. ಎಲ್ಲರೂ ಕೂಡ ಮಾರ್ಕೆಟಲ್ಲಿ ಸಾಕಷ್ಟು ಸೂಪರ್ ಮಾರ್ಕೆಟ್ಸ್ ನೋಡಿದ್ದೀವಿ, ಸಾಕಷ್ಟು ದೊಡ್ಡ ದೊಡ್ಡ ಅಂಗಡಿಗಳನ್ನ ನೋಡಿದ್ದೀವಿ. ಬಟ್ RCM ಅಂತಂದರೆ ಸಾಕಷ್ಟು ಬೆನಿಫಿಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವೇನು ಕೊಂಡ್ಕೊಳ್ತೀವಿ, ಹೊರಗಡೆ ಕೊಂಡ್ಕೊಳ್ಳೋದಕ್ಕಿಂತ ನಮ್ಮ RCM ಪದಾರ್ಥಗಳನ್ನ ಕೊಂಡ್ಕೊಳ್ಳೋವಾಗ ನಮಗೆ ಡಿಸ್ಕೌಂಟ್ ಸಿಗುತ್ತೆ, ಪ್ಲಸ್ ಕ್ಯಾಶ್ ಬ್ಯಾಕ್ ಸಿಗುತ್ತೆ, ಜೊತೆ ಜೊತೆಗೆ ಫ್ರೀಯಾಗಿ ನಮಗೆ ಹೆಲ್ತ್ ಬೆನಿಫಿಟ್ ಕೂಡ ಸಿಗುತ್ತೆ. ದಿನನಿತ್ಯ ಬಳಸುವಂತಹ ಎಲ್ಲ ಪದಾರ್ಥಗಳು ಅಂದರೆ ಕ್ಲೀನಿಂಗಿಗೆ ಬೇಕಾಗಿರ್ತಕ್ಕಂಥದ್ದು, ವಾಷಿಂಗಿಗೆ ಬೇಕಾಗಿರ್ತಕ್ಕಂಥದ್ದು, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು,
ಹಲವಾರು ಬಗೆಯ ಉಪ್ಪಿನಕಾಯಿಗಳೂ ಇವೆ. ಇದಿಷ್ಟೇ ಅಲ್ಲ, ನಮ್ಮ ಚರ್ಮವನ್ನು ಸೂರ್ಯನ ಕಿರಣಗಳಿಂದ ರಕ್ಷಿಸೋದಕ್ಕೆ ಬೇಕಾಗಿರ್ತಕ್ಕಂತಹ ಚರ್ಮ ಸುರಕ್ಷಿತ ಪದಾರ್ಥಗಳು ಅಂತ ಹೇಳ್ಬೋದು. ಜೊತೆಗೆ ಕೂದಲಿನ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂತಹ ಶಾಂಪೂ, ಹೇರ್ ಆಯಿಲ್, ಕಂಡೀಷ್ನರ್ ಇವೆಲ್ಲವೂ ಕೂಡ ಗಿಡಮೂಲಿಕೆಗಳಿಂದ ತಯಾರಿ ಮಾಡಿರ್ತಕ್ಕಂತಹ ಪದಾರ್ಥಗಳು, ಕೆಮಿಕಲ್ ಮುಕ್ತವಾಗಿರ್ತಕ್ಕಂತಹ ಪದಾರ್ಥಗಳು. ಜೊತೆ ಜೊತೆಗೆ ನಮಗೆ ಸೌಂದರ್ಯವರ್ಧಕಗಳು ಕೂಡ ದೊರೆಯುತ್ತೆ. ಕಾಸ್ಮೆಟಿಕ್ಸ್ ಅಂತಂದರೆ ಇದನ್ನೇ ಒಂದು ಸ್ಪೆಷಲ್ ವಿಡಿಯೋ ನಾನು ನಿಮಗೆ ಕೊಡ್ತೀನಿ. Come one stay for ever ಅಂತಕ್ಕಂಥದ್ದು ನಮ್ಮ ಮೂಲ ಮಂತ್ರ. RCMನಲ್ಲಿ ಎಲ್ಲ ವಿಧವಾದ ಪದಾರ್ಥಗಳು ಸಿಗುತ್ತೆ. ಇದನ್ನು ಬಳಸಿದವ್ರಿಗೆ ಮಾತ್ರನೇ ಇದ್ರದ್ದು ರುಚಿ ಗೊತ್ತಾಗುವಂಥದ್ದು. ಒಂದು ಸಲ RCM ಪದಾರ್ಥಗಳನ್ನ ಬಳಸಿದವರು ಮತ್ತೊಮ್ಮೆ ಬೇರೆ ಪದಾರ್ಥಗಳನ್ನ ಇಷ್ಟಪಡೋದಿಲ್ಲ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಸೊ ಹಾಗಾಗಿ ನಮ್ಮಲ್ಲಿ ದೊರೆಯುವಂತಹ ಎಲ್ಲ RCM ಪದಾರ್ಥಗಳನ್ನ ಬಳಸಿ ಇದರ ಕ್ವಾಲಿಟಿಯನ್ನು ಅರ್ಥ ಮಾಡ್ಕೊಳ್ಳಿ. ಜೊತೆ ಜೊತೆಗೆ ನೀವೇನು ಬಳಸ್ತೀರಾ, ಪ್ರತಿ 6 ತಿಂಗಳಿಗೊಮ್ಮೆ ನಿಮ್ಮ ನಿರಂತರ ಬಳಕೆಗೆ ಕಂಪನಿಯಿಂದ ಫ್ರೀ ಪ್ರಾಡಕ್ಟ್ ಕೂಡ ನಿಮಗೆ ಸಿಗುತ್ತೆ. ಸುಮಾರಷ್ಟು ಜನ ಫ್ರೀ ಪ್ರಾಡಕ್ಟ್ ತೊಗೊಂಡವ್ರು ಕೂಡ ಇದ್ದಾರೆ. ಅವರೆಲ್ಲರದ್ದು ವೀಡಿಯೋಸ್ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. RCM ಒಂದು ಅಪ್ಪಟ ಸ್ವದೇಶಿ ಪದಾರ್ಥ. ಸೊ ಹಾಗಾಗಿ RCM ಪದಾರ್ಥಗಳನ್ನ ಬಳಸಿ ಬೆಳೆಸಿ, ಜೊತೆಗೆ ಇನ್ನೊಂದಷ್ಟು ಜನಕ್ಕೆ ಸ್ವದೇಶಿ ಪದಾರ್ಥಗಳನ್ನ ಬಳಸೋದ್ರ ಬಗ್ಗೆ ಅರಿವನ್ನು ಮೂಡಿಸಿ, ಜೊತೆಗೆ ಸಾಕಷ್ಟು ಜನರ ಆರೋಗ್ಯನ ಕಾಪಾಡೋಣ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ನಿಮ್ಮೆಲ್ರಿಗೋಸ್ಕರ. ಸೊ ಇದು ನನ್ನ ಶಾಪ್. ಮಾರ್ಕೆಟಲ್ಲಿ ದೊರೆಯುವಂತಹ, ಅಡ್ವರ್ಟೈಸ್ಮೆಂಟಲ್ಲಿ ಬರುವಂತಹ ಎಲ್ಲ ಪದಾರ್ಥಗಳಿಗೆ ಪ್ರೈಸನ್ನು ಕಂಪೇರ್ ಮಾಡಿದ್ರೆ RCMಲ್ಲಿ ತುಂಬ ರೀಸನೇಬಲ್. ಸೊ ಹಾಗಾಗಿ ಬನ್ನಿ, ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ತಾ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you.